Hi friends, welcome back to the L K Kannada vlogs. ನೋಡ್ತಾ ಇರ್ಬೋದು, ಇವತ್ತು ಸಂಡೇ ಆಗಿತ್ತು. ಸಂಡೇ ಆಗಿರೋದ್ರಿಂದ ಸ್ವಲ್ಪ ಹೊರಗಡೆ ಹೋಗ್ಬೇಕಾಗಿತ್ತು ಶಾಪಿಂಗಿಗೆ ಅಂತೇಳ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ಬನ್ನಿ, ಇವಾಗ ಏನು ಎಲ್ಲಿ ಹೋಗ್ತೀವಿ, ಏನು ತೊಗೊಳ್ತೀವಿ ಅಂತೇಳ್ಬಿಟ್ಟು ತೋರಿಸ್ತೀವಿ. ನಾನು, ನನ್ನ ಮಗ, ಹಾಗೆ ನನ್ನ ಮಗಳು, ನಮ್ಮ ಮನೆಯವರು ಹೋಗ್ತಾ ಇದ್ವಿ.
Hi friends, subscribe ನೋಡಿ ಮೇರಿ ಲೈಕ್.
ಲೈಕ್. ಅದೇ ಇವಾಗ ನಾವು ಇವಾಗ ಬಟ್ಟೆ ಅಂಗಡಿಗೆ ಬಂದ್ವಿ. ಒಂದು ಸ್ವಲ್ಪ ಟಾಪು ಪ್ಯಾಂಟು ತೊಗೊಳ್ಳೋಣ ಅಂತೇಳ್ಬಿಟ್ಟು. ತುಂಬಾ ಚೆನ್ನಾಗಿತ್ತು ಕಲೆಕ್ಷನ್ಸ್ ಎಲ್ಲ. ಬಟ್ ಆದರೆ ನನಗಲ್ಲಿ ಯಾವುದೂ ಟಾಪ್ ಅಷ್ಟೊಂದೇನು ಇಷ್ಟ ಆಗಲಿಲ್ಲ. ಹಾಗೆ ಸ ನೈಟ್ ಪ್ಯಾಂಟನ್ನ ಹುಡುಕ್ತಾ ಇದ್ವಿ. ಪ್ಯಾಂಟು ಕೂಡ ನನಗೇನು ಅಷ್ಟೊಂದು ಇಷ್ಟ ಆಗಲಿಲ್ಲ. ನಮ್ಮ ಮನೆಯವ್ರು ಕೂಡ ನೋಡ್ತಾ ಇದ್ದರು. ನೋಡಿಬಿಟ್ಟು ಹಾಗೆ ಬಂದ್ವಿ ನಾವು. ಸ್ವಲ್ಪ ವಿಡಿಯೋ ಎಲ್ಲ ಮಾಡಿಕೊಂಡು. ನನಗೇನು ಅಷ್ಟೊಂದು ಇಷ್ಟ ಅನ್ನಿಸ್ಲಿಲ್ಲ ಅಲ್ಲಿ. ಬೇಡ ಬಾ ಅಂತೇಳ್ಬಿಟ್ಟು ಬಂದುಬಿಟ್ವಿ ನಾವು ಇವಾಗ. ಹಾಗೆ ನಾನು ಕೂಡ ನೋಡ್ತಾ ಇದ್ದೆ ಆ ಕಡೆ ಈ ಕಡೆ ಎಲ್ಲ, ನೋಡೋಣ ಯಾವ ಥರ ಆದರೂ ಚೆನ್ನಾಗಿರೋದೇನಾದರೂ ಸಿಗುತ್ತೇನೋ ಅಂತೇಳ್ಬಿಟ್ಟು. ಅಷ್ಟೊಂದೇನು ಕ್ವಾಲಿಟಿ ನನಗೇನು ಅಷ್ಟೊಂದೇನು ಇಷ್ಟ ಅನ್ನಿಸ್ಲಿಲ್ಲ ಫ್ರೆಂಡ್ಸ್. ಸೊ ಹಂಗಾಗಿ ಬಂದ್ವಿ. ಹಾಗೆ ಒಂದು ಜೊತೆ ಶೂಸ್ನ ತೊಗೊಳ್ಳೋಣ ಅಂತೇಳ್ಬಿಟ್ಟು ಒಂದು ಜೊತೆ ಶೂಸ್ನ ತೊಗೊಂಡು ಬಂದ್ವಿ. ಸ್ವಲ್ಪ ಹಣ್ಣುಗಳನ್ನೆಲ್ಲ ಹುಡುಗರಿಗೆ, ಅವಳು ನನ್ನ ಮಗಳಿಗೂ ಕೂಡ ಸ್ವಲ್ಪ ಸ್ಕೂಲಿಗೆಲ್ಲ ಹಾಕಿ ಕಳಿಸ್ಬೇಕು ಅಂತೇಳ್ಬಿಟ್ಟು ತೊ ಇತ್ತೀಚೆಗೆ ನನ್ನ ಮಗಳಿಗೆ ಬಾಳೆಹಣ್ಣು ಅಂದರೆ ತುಂಬಾ ಇಷ್ಟ ಆಗ್ತಾಯಿದೆ. ಸೊ ಹಂಗಾಗಿ ಅದನ್ನು ಕೂಡ ತೊಗೊಂಡು ಬಂದ್ವಿ. ಇವಾಗ ಏನಪ್ಪ ಅಂತಂದರೆ ಕಲ್ಟ್ ಥ್ರೆಡ್ಮಿಲ್ನ ಬುಕ್ ಮಾಡ್ಕೊಂಡಿದ್ವಿ. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಮಾತ್ರ ತುಂಬಾ ಇಷ್ಟ ಆಯ್ತು ನನಗಂತೂ. ಏನಪ್ಪ ಅಂತಂದರೆ ಈ ಕಾಲು ನೋವು ನನಗೆ ನನ್ನ ಮಗಳು ಪ್ರೆಗ್ನೆಂಟ್ ಇದ್ದಾಗ ನನಗೆ ಸ್ವಲ್ಪ ಕಾಲು ನೋವು ಕಾಣಿಸಿತ್ತು. ಅಂದರೆ ಡೆಲಿವರಿ ಆ ಟೈಮಲ್ಲಿ, ಡೆಲಿವರಿ ಆದಮೇಲೂ ಕಾಣಿಸಿತ್ತು. ಆ ಥರ ತುಂಬ ಅಂದರೆ ತುಂಬ ಪೇನ್ಫುಲ್ ಇತ್ತು. ಸೊ ಹಂಗಾಗಿ ಇದನ್ನು ತರಿಸ್ಕೊಂಡಿದ್ದೀನಿ. ತುಂಬಾ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಿಮ್ಗೆ ಏನಾದರೂ ಬೇಕು ಅಂತಂದರೆ ಕಮೆಂಟಲ್ಲಿ ಲಿಂಕ್ ಅಂತ ಹೇಳ್ಬಿಟ್ಟು ಕಳ್ ಡೆಲಿವರಿ ಆದಮೇಲೆ ವೆಯ್ಟ್ ಲಾಸ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ತುಂಬ ಆಸೆ ಇರುತ್ತೆ. ಸೊ ಹಂಗಾಗಿ ನಾನು ಕೂಡ ತರಿಸ್ಕೊಂಡಿದ್ದೀನಿ. ಇವಾಗ ವೆಯ್ಟ್ ಲಾಸ್ನ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಳ್ತಾ ಇದ್ದೆ. ವೆಯ್ಟ್ ಲಾಸ್ನ ಮಾಡಬೇಕು ಮಾಡಬೇಕು ಅಂತ ಹೇಳ್ಬಿಟ್ಟು ಆಗ್ತಾನೇ ಇರಲಿಲ್ಲ. ಹಾಗೆ ಎಕ್ಸಸೈಸ್ನ ಮಾಡೋಕ್ಕೂ ಕೂಡ ಆಗ್ತಾ ಇರಲಿಲ್ಲ, ಟೈಮ್ ಸಾಲ್ತಾ ಇರಲಿಲ್ಲ. ಇವಾಗ ನನ್ನ ಮಗಳು ಕೂಡ ಸ್ಕೂಲಿಗೆ ಹೋಗ್ತಾರೆ ಹೋಗ್ತಾ ಇರೋದ್ರಿಂದ ಸ್ವಲ್ಪ ಟೈಮ್ ಇದೆ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಬೇಗ ಎದ್ದೇಳ್ತೀವಿ ಅಂತೇಳ್ಬಿಟ್ಟು ಈ ಒಂದು ಕಂಪ್ನಿಯವರು, ಕಲ್ಟ್ ಕಂಪ್ನಿಯವ್ರದ್ದು ಬುಕ್ ಮಾಡ್ಕೊಂಡಿದ್ವಿ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ವೈಸ್ ಮಾತ್ರ. ಸ್ಪೀಡ್ ಆಗಿರ್ಬೋದು ಅಥವಾ ಅದರಲ್ಲಿ ನಾವು ಮೊಬೈಲ್ ಹಾಡು ಕೂಡ ಕೇಳ್ಬೋದು, ಹಾಗೆ ಬಾಟಲ್ ಕೂಡ ಇಟ್ಕೊಳ್ಬೋದು. ಆ ಥರ ಎಲ್ಲ ಸ್ಪೇಸ್ ಎಲ್ಲ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಕ್ಯಾಲರೀಸ್ ಎಷ್ಟು ಬರ್ನ್ ಮಾಡಿದ್ದೀವಿ ಅದೆಲ್ಲ ಅದರಲ್ಲಿ ತೋರಿಸುತ್ತೆ. ತುಂಬಾ ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ ಅಂತ ನನಗನ್ನಿಸ್ತು. ಪರ್ಸ್ನಲ್ಲಾಗಿ ನಾನೇ ಬೇಕು ಅಂತ ಹೇಳ್ಬಿಟ್ಟು ಇದನ್ನು ತರಿಸ್ಕೊಂಡಿರೋದು. ಯಾಕಂತಂದರೆ ಮಗುನ ಇಟ್ಕೊಂಡು ಹೊರಗಡೆ ಹೋಗಿ ವರ್ಕೌಟ್ ಅಂತೂ ಮಾಡೋಕ್ಕಾಗಲ್ಲ. ಹಾಗಾಗಿ ಮನೆಯಲ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು ತರಿಸಿರೋದು. ನನ್ನ ಮಗಳು ನೋಡ್ತಾ ಇರ್ಬೋದು ಯಾವ ಥರ ಮಾಡ್ತಾ ಇದ್ದಾಳೆ. ಸ್ವಲ್ಪನೂ ಭಯ ಇಲ್ಲ ಅವಳಿಗೆ.
ಆ ಥರ ಮಾಡ್ತಾಯಿದ್ಲು. ನನಗೆ ನೋಡಿ ಆಶ್ಚರ್ಯ ಆಯಿತು. ಹಾಗೇ ಒಂದು ವಿಡಿಯೋನ ಕ್ಲಿಪ್ಪಿಂಗ್ನ ತೊಗೊಂಡೆ ಫ್ರೆಂಡ್ಸ್. ನಿಮಗೇನಾದರೂ ಇಷ್ಟ ಆದರೆ ಕಮೆಂಟ್ ಅಂತ ಹೇಳ್ಬಿಟ್ಟು ಲಿಂಕ್ ಅಂತೇಳಿ ಕಳಿಸಿ, ನಾನು ನಿಮಗೆ ಲಿಂಕ್ನ ಶೇರ್ ಮಾಡ್ತೀನಿ, ನೀವು ಕೂಡ ಬೈ ಮಾಡಿ. ಹಾಗೂ ಇವತ್ತು ನಾನಿಲ್ಲಿ ನೆಕ್ಸ್ಟ್ ಡೇ ಕೆನೆನೆಲ್ಲ ಸ್ಟೋರ್ ಮಾಡಿ ಇಟ್ಟಿದ್ದೆ. ಆ ಕೆನೆನೆಲ್ಲ ಇವಾಗ ಮಿಕ್ಸರ್ ಜಾರಿಗೆ ಹಾಕ್ಬಿಟ್ಟು ಬೆಣ್ಣೆನ ಮಾಡಿ ತುಪ್ಪನ ಮಾಡೋಣ ಅಂತೇಳ್ಬಿಟ್ಟು ಮನೆಯಲ್ಲೇ ನಾನಿಲ್ಲಿ ಮಾಡ್ತಾಯಿದ್ದೀನಿ. ಹಾಲನ್ನು ಕಾಯಿಸಿ ಚೆನ್ನಾಗಿ ಮೇಲ್ಗಡೆ ಬರೋವಂಥ ಕೆನೆನೆಲ್ಲ ಸ್ಟೋರ್ ಮಾಡಿ ಸ್ಟೋರ್ ಮಾಡಿ ಇಟ್ಬಿಡಿ. ಇಟ್ಟು ಇಟ್ಟ ನಂತರ ಅದು ಒನ್ ವೀಕ್ ಆಗಿರ್ಬೋದು, ಟೂ ವೀಕ್ಸ್, ನಿಮಗೆ ಎಷ್ಟು ದಿವಸ ಬೇಕೋ ಅಷ್ಟು ದಿವಸ, ಅಂದರೆ ಒಂದು ಮಂತ್ವರೆಗೂ ಟೈಮ್ ಇರುತ್ತೆ. ಏನೂ ಆಗೋದಿಲ್ಲ ಆ ಕೆನೆ ಬಂದುಬಿಟ್ಟು. ನಾವು ಯಾವ ಥರ ನೀಟಾಗಿ ಸ್ಟೋರ್ ಮಾಡ್ತೀವೋ ಅದೇ ಥರನೇ ಇರುತ್ತೆ ಫ್ರೆಂಡ್ಸ್. ಯಾವಾಗ ಕೆನೆ ಎಲ್ಲ ನೋಡ್ತಾ ಇರ್ಬೋದು, ಕೆನೆ ಎಲ್ಲ ತೆಗೆದ್ಬಿಟ್ಟು ಈ ಥರ ಬೆಣ್ಣೆ ಆಗಿತ್ತು. ಇನ್ನೊಂದೇನಪ್ಪ ಅಂತಂದರೆ ಹಳ್ಳಿ ಕಡೆಯಲ್ಲಿ ತುಂಬಾ ಚೆನ್ನಾಗಿ ಸಿಗುತ್ತೆ ಬೆಣ್ಣೆ. ನಮ್ಮ ಕಡೆ ಎಲ್ಲ ಬೆಂಗಳೂರು ಸೈಡೆಲ್ಲ ಬೆಣ್ಣೆ ಸಿಗೋದಿಲ್ಲ. ಸೊ ಹಂಗಾಗಿ ನಾವು ಈ ಥರ ಮನೆಯಲ್ಲೇ ಯಾಕೆ ಮಾಡಬಾರ್ದು ಅಂತೇಳ್ಬಿಟ್ಟು ನಾನು ಕೂಡ ಮಾಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ಈ ಥರ ಮಾಡಿ ಕೊಡಿ ಮನೆಯಲ್ಲೇ ಮಕ್ಕಳಿಗೆ, ತುಂಬಾ ಒಳ್ಳೆಯದು. ನೋಡ್ತಾ ಇರ್ಬೋದು ಎಷ್ಟೊಂದು ಚೆನ್ನಾಗಿ ಮರಳು ಮರಳಾದ ತುಪ್ಪ ಅಂತ ಹೇಳ್ಬೋದು. ಇದು ಒಂದು ಟೂ ವೀಕ್ಸ್ಗೆ ನನ್ನ ಮಗ ನನ್ನ ಮಗನಿಗೆ ಬರುತ್ತೆ. ಟೂ ವೀಕ್ಸ್ ನನ್ನ ಮಗನಿಗೆ ಸ್ವಲ್ಪ ಸ್ವಲ್ಪನೇ ಹಾಕ್ಬಿಟ್ಟು ಒಂದೊಂದು ಸ್ಪೂನ್ ಅಷ್ಟೇ ನಾನು ಹಾಕಿ ಹಾಕಿ ಅವನಿಗೆ ಊಟ ಮಾಡಿಸ್ತೀನಿ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you.